ಅಯ್ಯೋ ಅದಕ್ಕೆ ಏನೇ ಅಂದ್ರೂ ಅವ್ರ ಮನೆಯೊಳಗೆ ನನಗೆ ಸೊಟ್ಟೆ ಆಗಲ್ಲ. ಹ್ಞೂ ಏನೋ ಒಂದು ಇದಕ್ಕೆ ಇರಬೇಕು ಅಂತೇಳಿ ಇರ್ತಿದ್ದಷ್ಟೇ. ಹ್ಞೂ ಏನೇ ಅಂದ್ರೂ ಅವ್ರ ಅಮ್ಮ ಇರುವ ಚೈತ್ರಕ್ಕರು ನಮಗೆ ಒಂಥರ ಸೊಟ್ಟೆ ಆಗಲ್ಲ ಅವರು. ಹ್ಞೂ ಮತ್ತು ಅವರು ಒಳ್ಳೆಯವರಲ್ಲ. ಹಾಂ, ನೀನು ಮಾತಾಡಿಸ್ಕೊಂಡು ನಮ್ಮನ್ನು ಚೆನ್ನಾಗಿಲ್ದಿದ್ರೆ ನಿನ್ನೇನವರು ಹೆಂಗೆ ಬೇಕಾದ್ರೂ ಬಿಡು, ಮನೆ ಕೆಲಸದವ್ರ ಥರ ಬೇಕಾದ್ರೆ ಇಕ್ಕೆಂಬ್ತಾರೆ. ಹ್ಞೂ, ಆ ಕೆಲಸ ಮಾಡು, ಈ ಕೆಲಸ ಮಾಡು ಅಂತ ನಮ್ಮನ್ನು ಮಾತಾಡಿಸ್ಕೊಂಡು ನೀನು ಚೆನ್ನಾಗಿರ್ಬೇಕು, ಮಾಡಕ್ಕೆ ಹೋಗ್ಬೇಡ ಯಾತನು. ಹ್ಞೂ, ನೀನು ಹೆಂಗಿರ್ಬೇಕು ಹಂಗಿರ್ಬೇಕು, ಜಾಸ್ತಿ ಹೋಗ್ಬೇಡ. ಅರುತನ ಬಟ್ಟೆ ಒಗ್ಯಕ್ಕೆ ನೀನೇ ನಾಳೆ ಅವಳವೆಲ್ಲ ಯಾಕೆ ಹೋಗಿತ್ತಿ? ಅವ್ರ ಅಮ್ಮ ಇದ್ದಾಳಲ್ಲ, ಒಗ್ದಾಕ್ತಾಳೆ. ಹೋದರೆ ಒಂದೆರಡು ಬಟ್ಟೆ ಒಗಿ ಮೀನಾ ಅಂತೇಳಿ ಆ ಚೈತ್ರಕ್ಕ ಎಷ್ಟು ಇದು ಮಾಡೋದು ಗೊತ್ತೇ? ಹ್ಞೂ ನಾನು ಏನು ಮಾಡ್ತೀಯ ಮಾತಾಡೋದಿಲ್ಲಕ್ಕೋಸ್ಕರನ ಅಮ್ಮರು ಮಾತಾಡ್ಸಲ್ಲ, ಇವ್ರ ತ ಚೆನ್ನಾಗಿರ್ಬೇಕು ಇವ್ರ ತ ಚೆನ್ನಾಗಿರ್ಬೇಕು ಎಂಬ ಒಂದು ಕಾರಣಕ್ಕೋಸ್ಕರ ಚೆನ್ನಾಗಿದ್ದಿದ್ದು ಅಷ್ಟೇ. ಅದಕ್ಕೆ ಹ್ಞೂ ಎಷ್ಟು ಇದು ಮಾಡ್ತಾರೆ ಗೊತ್ತೇ? ನನ್ನಂತೂ ಮನೆ ಕೆಲಸದವ್ರ ಥರ ನೋಡ್ತಾರೆ. ನನಗೆ ಅಷ್ಟಕ್ಕೆ ಬೇಜಾರಾಯಿತು. ಇಲ್ಲ ನಾನು ತೊಳೆಯಲ್ಲ ಅಂತ ಹೇಳಿ ಬಂದಿದ್ದೀನಿ. ಒಂದೆರಡು ಬಟ್ಟೆ ಇದಾವೆ ಒಗ್ಗಕ್ಕೆ ಹೋಗೆ ಅಂತಂತು. ಇಲ್ಲ ಅಕ್ಕ, ಒಗ್ಯಕ್ಕಾಗಲ್ಲ ನನ್ನ ಕೈಲಿ, ಇನ್ನು ನಾನೇ ನಿಮ್ಮ ಮನೆ ಕೆಲಸದವಳಲ್ಲ ಅಂತಂದೆ. ಹ್ಞೂ ಅದಕ್ಕೇನೆ ಯಾತ ಗುಸು ಗುಸು ಪಿಸಿ ಪಿಸಿ ಬೈಕೆಂತಿದ್ರು ಹಂಗಂದು ಬಂದಿದ್ಕೆ. ಹಾಂ, ನಾನೇನು ನಿಮ್ಮ ಮನೆ ಆಳಲ್ಲ ಅಂತ. ನಾನು ಇವಾಗ ಚೆನ್ನಾಗಿದ್ದಾಳೆ ತವ್ರ ಮನೆಯಾಗೆ ಅದಕ್ಕೇನೆ ಅಂತ ಮಾತಾಡ್ತಿದ್ರೇನ? ಅದನ್ನೇ ಮಾತಾಡೋದು, ಇನ್ನೇನು ಮಾತಾಡಲ್ಲ ಅವ್ರಿನ್ನೇನು. ಹ್ಞೂ ಬೈಕೆ ಅಂತ ಇದ್ರು, ಬೈಕೊಂಡ್ರು ಬೈಕೊಂಡ್ಳು ಅಂತ. ನಾನು ಇಷ್ಟು ದಿವಸ ಕೇಳಿದ್ದೀನಿ, ಇಷ್ಟು ದಿವಸ ಬಾಯಿ ಮುಚ್ಕೊಂಡಿದ್ದೀನಿ ಅದಕ್ಕೆ, ಇಷ್ಟು ದಿವಸ ಬಾಯಿ ಮುಚ್ಕೊಂಡಿದ್ದೀನಿ ನಾನು. ಹ್ಞೂ ನಾವು ಮಾತಾಡಿಸ್ಲಿಲ್ಲ ಅಂದ್ರೆ ಒಂಥರ ನೋಡ್ತಾರೆ ಬಿಡು, ಇವಳಿಗಿನ್ ಯಾರು ಇದ್ದಾರೆ, ನಾವೇನೆ ಅವ್ರ ತವ್ರ ಮನೆಯವ್ರು ನೋಡಲ್ಲ, ಅವ್ರ ತವ್ರ ಮನೆಯವ್ರು ಮಾತಾಡ್ಸಲ್ಲ ಅಂತ ಹೇಳಿ ಒಂಥರ ದೃಷ್ಟಿಯಾಗಿ ನೋಡ್ತಾರೆ ನಮ್ಮನ್ನ. ಮತ್ತೆ ನೀನು ಮಾತಾಡ್ಸ್ಕೊಂಡು ನಮ್ಮನ್ನು ಚೆನ್ನಾಗಿಲ್ಲ ಅಂದರೆ ನಿನ್ನ ಯಾವ ದೃಷ್ಟಿಯಾಗಿ ನೋಡ್ತಾರ ಅವರು? ಹ್ಞೂ ನಿನ್ನ ಹೆಂಗೆ ಬೇಕಾದ್ರೂ ಬಿಡು, ಮಾಡ್ಲಿ ಅವಳು, ಅವಳಿಗೆ ಇನ್ಯಾರ ಇದ್ದಾರೆ, ನಾವು ಹೇಳ್ದಂಗೆ ಕೇಳ್ಕೊಂಡಿರ್ತಾಳೆ ಅಂತೇಳಿ ಸಾದ್ರ ತಗೊಂತಾರೆ. ಅದಕ್ಕೆ ಮತ್ತೆ ಮಾತಾಡ್ಸ್ಕೊಂಡು ಚೆನ್ನಾಗಿರಮ್ಮ ಅಂತ ಹೇಳ್ತಿದ್ದು ನಾವು. ಈಗ ಅನ್ನಿಸ್ತೈತೆ ಯಾರೂ ಆಗಲ್ಲ, ನಮ್ಮಪ್ಪ ನಮ್ಮಮ್ಮ ನಮ್ಮ ಅಣ್ಣ ನಮ್ಮ ಅದಕ್ಕೆ ಇವ್ರು ಬಿಟ್ರೆ ಇನ್ಯಾರೂ ಆಗಲ್ಲ ಅನ್ನಿಸ್ತೈತೆ ನನಗೆ. ಹ್ಞೂ ಎಷ್ಟೇ ಚೆನ್ನಾಗಿರ್ಬೇಕು, ಹೆಂಗೆ ನೋಡ್ಕೊಂತಾರೆ ಅಂದ್ರೂ ಅಲ್ಲಿ ಮನಸ್ಸು ತಡೆಯೋದೇ ಇಲ್ಲ, ಮನ್ಸು ಬರೋದೇ ಇಲ್ಲ ಅವ್ರ ಹತ್ರ ಚೆನ್ನಾಗಿರೋಕ್ಕೂ, ಅವ್ರನ್ನ ಮಾತಾಡ್ಸೋದಕ್ಕಾಗಲಿ ಅದಕ್ಕೆಲ್ಲ ನನಗೆ ಮನಸ್ಸು ತಡೆಯೋದೇ ಇಲ್ಲ. ಏನೇ ಅಂದ್ರೆ ನಮ್ಮ ಮನೆಯಾಗ ನಮ್ಗೆ ಬಂದಂಗೆ ಆಗಲ್ಲ, ಇದ್ದಂಗೆ ಆಗಲ್ಲ, ಎಷ್ಟೇ ಅವ್ರು ನೋಡ್ಕೊಂತಾರೆ ಅಂದ್ರು ತವ್ರ ಮನೆ ತವ್ರ ಮನೆಯೇ, ಗಂಡನ ಮನೆ ಗಂಡನ ಮನೆ. ಯಾಕೆ ಏನಾಯ್ತಮ್ಮ? ಅವಳು ಚೈತ್ರ ಋತುನ ಬಟ್ಟೆ ಒಗ್ಯಕ್ಕೆಲ್ಲ ಇಕ್ಕಳಂತೆ. ಹ್ಞೂ ಬಟ್ಟೆ ಒಗ್ಯ ಹುಡುಗರ ಒಂದೆರಡು ಬಟ್ಟೆ ಇದಾವೆ ತೊಳ್ದಾಕೆ ಮೀನಾ ಅಂತ ಹೇಳಿ. ಹ್ಞೂ ಏನೋ ಮನೆ ಕೆಲಸದವ್ರ ಥರ ಹೇಳಾಳಂತೆ. ಹಾಂ ಅದಕ್ಕೇನೆ ಇಬ್ಬರಳ ಇದಾರೆ, ಏನು ಮಾಡ್ಕೊಂಬೆ, ನೀನು ಹೋಗ್ಬೇಡ, ನೀನು ಮಾತಾಡಿಸ್ಬೇಡ ಅಂತ ಹೇಳಿದ್ದೀನಿ. ಅವ್ಳಿಗೂ ಹೋಗ್ಬೇಡ, ನೀನು ಮಾತಾಡಿಸ್ತಕ್ಕೆ ಹೋಗ್ಬೇಡ ಅಂತ ಹೇಳ್ತಾ ಇದ್ದೀನಿ. ಅದೇ ಸಾದ್ರ ತಗೊಂತಾರೆ, ಇಷ್ಟು ದಿನ ನಾ ಮಾತಾಡಿಸ್ತಿರ್ಲಿಲ್ವಲ್ಲ, ಅದಕ್ಕೆ ಪಾಪ ಮಾಡೈತೆ ನಮ್ಮ ಮೀನ. ಹ್ಞೂ ನಮ್ಮ ಮೀನ ಮಾಡಲಿಲ್ಲ ಅಂದ್ರೆ ಇನ್ಯಾರು ಮಾಡಾರ? ಹ್ಞೂ ಪಾಪ ಸುಮ್ಮನೆ ಐತೆ ಕಣ, ಇಷ್ಟು ದಿವಸ ನಮ್ಮ ಮೀನ ಆಗತ್ತಿಗೆ ಬೇರೆ ಆಗಿದ್ರೆ ಸುಮ್ಮನೆ ಇರ್ತಿರ್ಲಿಲ್ಲ. ನಿನ್ನ ಮನೆ ಕೆಲಸದವ್ರ ಥರ ನೋಡ್ತಾರೆ, ಅದಕ್ಕೆ ನೀನು ಅಲ್ಗೆ ಹೋಗ್ಲೇಬೇಡ ಅಂತ ಹೇಳ್ತಾ ಇದ್ದೀನಿ. ಇವಾಗ ಹೆಂಗೂ ಮಕ್ಕಳಾಗೋದಿಲ್ಲ ಅಂಬೋದು ಗೊತ್ತು, ಇವಳಿಗೆ ಇನ್ನೇನು ಮಕ್ಕಳಾಗಲ್ಲ, ಆಸ್ತಿ ಎಲ್ಲ ಇನ್ನೇನು ಋತು ಹೆಸ್ರಿ ಬರ್ದವ್ರೆ, ನಾವ್ ಹೇಳ್ದಂಗೆ ಕೇಳ್ಕೊಂಡಿರ್ತಾರೆ ಅಂತ. ಅಲ್ಲ ಅಲ್ಲೇ ಎಲ್ಲ ಅವಳ ಹೆಸ್ರಿ ಮಾಡ್ಸಿರಿ ನೀವು, ಮಾಡಿಸ್ಬಾರ್ದಾಯ್ತು, ಇನ್ನು ದಿಮ್ಕಿದ್ದಂಗೆ ಯಾಕೆ ಮಾಡ್ಸಿರಿ? ವಯಸ್ಸೊತ್ತು ಕಾಲದಾಗೆ ಆಗದು. ಹ್ಞೂ ನಿಮಗೆ ಯಾಕೆ ಮಾಡ್ಸಕ್ಕೆ ಹೋದ್ರಿ?
ಅಯ್ಯಪ್ಪ ಇದಾನಲ್ಲ, ಮಾಡಿಸ್ಕೊಕ್ಕಣವ್ನು ಏನು ಮಾಡೋಣ. ಹ್ಞೂ ಋತು ಹೆಸ್ರು ಮಾಡಿಸ್ತೀನಿ ಋತು ಹೆಸ್ರು ಮಾಡಿಸ್ತೀನಿ ಅಂತೇಳಿ ಎಲ್ಲ ಮಾಡಿಸಿರೋದು. ಅಲ್ಲಿ ಬರೋ ದುಡ್ಡು ಬಾಡಿಗೆ ಅದು ಇದು ಎಲ್ಲನ ಈಯಪ್ಪ ತಗೊಂತಾನೆ. ಹ್ಞೂ ಹೆಸ್ರಿಗೆ ಸ್ವಲ್ಪ ಮಾಡ್ಸಿರ್ಬೇಕು, ಇನ್ನೊಂದು ಸ್ವಲ್ಪ ಆಗಿಲ್ವೇನಪ್ಪ, ಸ್ವಲ್ಪ ಮಾಡ್ಸಿರ್ಬೇಕೇನೋ. ನಾನು ಆಸ್ತಿ ಬಗ್ಗೆ ಆ ತಲೆ ಕೆಡ್ಸ್ಕೊಂತಿರ್ಲಿಲ್ಲ, ಇವಾಗ ನನಗೆ ಅನ್ನಿಸ್ತೈತಿ. ಹ್ಞೂ ನಮ್ಮ ನಮಗೆ ಏಳತ್ತೆ ಇದ್ರೂ ನಮ್ಮಂಗಾಗುತ್ತೆ. ಹೋಗ್ತಾ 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 ಫಸ್ಟ್ ಫಸ್ಟಿಗೆ ಏನೋ ಚೆನ್ನಾಗಿ ನೋಡ್ಕೊಂತಾರೆ ಎಂಬ ಥರ ಮಾತಾಡಿಸ್ತಾರೆ. ಆಮೇಲೆ ಆಮೇಲೆ ನಮ್ಮನ್ನು ಯಾವ ದೃಷ್ಟಿಯಾಗಿ ನೋಡ್ತಾರೆ ಅಂತ ಗೊತ್ತಾಯಿತು. ಹ್ಞೂ ಅವಳು ಚರಿತ್ರ ಅಕ್ಕ ಅಂತೂ ಬಿಡತ್ತಾಗ ನಮ್ಮನ್ನ ಎಂಥ ದೃಷ್ಟಿಯಾಗಿ ನೋಡ್ತಾಳೆ ಗೊತ್ತೇ ನನ್ನಂತೂ. ಹಾಂ ಬಿಡು, ಇವಳಿಗೆ ಇನ್ನೇನಾರು ಅಮ್ಮರು ಮಾತಾಡ್ಸಲ್ಲ ಯಾರೂ ಇಲ್ಲ ನಾ ಬಿಟ್ರೆ ಅಂತ ಅನ್ಕೊಂಡು ಹೆಂಗೆ ಹೋಗ್ಬಿಟ್ರಂತೂ. ಏ ಮೀನಾ, ನೀನು ಅದು ಸ್ವಲ್ಪ ಅನ್ನ ಮಾಡೆ, ಸ್ವಲ್ಪ ಅದನ್ನ ಕಸ ಬಡಿಗೆ, ಅದನ್ನು ಸ್ವಲ್ಪ ಧೂಳು ಆಡ್ಕೊಡೆ, ಒಂದೆರಡು ಬಟ್ಟೆ ಒಗ್ದಾಕೆ, ಒಂದೆರಡು ಬೆಡ್ಶೀಟ್ ಇದಾವೆ ಒಕ್ಕೊಡೆ. ಅಯ್ಯೋ ನನಗಂತೂ ಎಷ್ಟು ಕೆಲಸ ಹೇಳಿ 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 ಮಾಡಿಸ್ಕೊಂಡವಳೆ. ನಾನಂತೂ ಎಷ್ಟು ಮಾಡಿದ್ದೀನಿ, ಅಲ್ಲಿಗೆ ಹೋಗೋದೇ ಬೇಡ ಅನ್ಸುತ್ತೆ ಅವ್ರ ಮನ್ಗಳು ತಕ್ಕಿ. ಮಾಡಿಸ್ಬಾರ್ದಾಗಿತ್ತು ನೀವು. ಹ್ಞೂ ಇವಾಗ ಯಾರು ನೋಡ್ಕೊಂತಾರೆ ನಿಮ್ಗೆ ವಯಸ್ಸು ಹೊತ್ತು ಕಾಲದಾಗೆ? ಯಾರಿಗಾಗ್ಲಿ ಈಗ ನಂದಾಗಲಿ ನಿಂದಾಗಲಿ ದಿಮ್ಗಿರೋ ತಕನ ಇಟ್ಕೊಂಡಿರ್ಬೇಕು. ವಯಸ್ಸು ಹೋಗೋ ತಕನ ದಿಮ್ಗಿದ್ದಾಗ ಏನ ಕಾಣಿಸಲ್ಲ, ವಯಸ್ಸಾದ ಮೇಲೆ ಯಾರು ನೋಡ್ಕೊಂತಾರೆ ಹೇಳು? ಹಾಂ ನಾನು ಅಂದಾಗಲೇ ನನ್ನ ಮಗನ ಹೆಸ್ರು ಮಾಡ್ಸೋದು, ನಾವು ವಯಸ್ಸಾಗೋ ತಕ ಮಾಡ್ಸಲ್ಲಮ್ಮ ಹಂಗೆ.
ಕೊಟ್ಟು ಬಂದಿದ್ದೀನಿ ನಮ್ಮೆಲ್ಲ ಡಾಕ್ಯುಮೆಂಟ್ಸ, ನಾಳೆಗೆ ಆಗುತ್ತೆ ರಿಜಿಸ್ಟ್ರ್ ಅಂತೇಳಿ ಹೇಳವ್ರೆ. ನಾಳೆಗೆ ಹೋಗ್ಬೇಕೇನೋ, ಎಲ್ಲ ರೆಡಿ ಮಾಡ್ತೀವಿ, ರೆಡಿ ಮಾಡಿ ಡೇಟ್ ಕೊಡ್ತೀವಿ, ಅವತ್ತು ಬರ್ರಿ ಅಂತೇಳಿ ಹೇಳವ್ರೆ ರಿಜಿಸ್ಟ್ರೇಷನ್ಗೆ.
ಸರಿ ಆಯ್ತೇಳಿ, ನಾಳೆಗೆ ಹೋಗೋಕ್ಕಾಗುತ್ತೆ. ಎಲ್ಲ ಕರೆಕ್ಟಾಗಿ ಮಾಡಿಸ್ಕೆ ಒಂದೇ ಸತಿ, ಹೆಸ್ರಾಗಲಿ ಎಲ್ಲ ಪ್ರತಿಯೊಂದೂ ಎಲ್ಲ ಕರೆಕ್ಟಾಗಿ ಮಾಡಿಸ್ಕೆ. ಹ್ಞೂ ನನಗೆ ಮಾಡಿಸ್ಬೇಕು ಅಂಬೋದು ಇದ್ದಿದ್ದು ಏನು ಮಾಡೋಣ, ಅಯ್ಯಪ್ಪಗೋಸ್ಕರ ಒಂದು ಎರಡು ದಿನ ಸಮಾಧಾನ ಮಾಡ್ಕೊಂಬ್ಲಿ ಎಂಬುದಕ್ಕೋಸ್ಕರ ಸುಮ್ಮನಿದ್ದೆ ಅಷ್ಟೇನೆ. ಇಷ್ಟು ದಿವಸ ನೋಡಪ್ಪ ನನ್ನ ತಂಗಿ ಮಾಡಿಸ್ಲಿಲ್ಲ ಅಂತೇಳಿ ಬೇಜಾರಾಗ್ಬಿಟ್ರಿ, ಏನು ಮಾಡೋಕ್ಕಾಗುತ್ತೆ. ನನಗೂ ಸಿಟ್ಟಾದ್ರೂ ನನಗೆ ತುಂಬ ಸಿಟ್ಟು ಬಂದಿತ್ತು, ಏನು ಮಾಡ್ತೀಯ ಹಂಗೆ ಮಾತಾಡಿರೂ ಮಾಡಿಸ್ಬೇಕು ಅಂಬೋದಿತ್ತು. ಅದಕ್ಕೆ ಒಂದೆರಡು ದಿನ ಸಮಾಧಾನ ಆಗಲಿ ಅಲ್ಲ ಅಂತ ಸುಮ್ಮನಿದ್ದಿದ್ದು. ಇನ್ನು ಇರೋದು ಆಸ್ತಿನ ಇನ್ನು ಮಾಡಿಸ್ಬೇಡ್ರಿ ಅವಳ ಹೆಸರಿಗೆ. ಹ್ಞೂ ಅವಳ ಋತು ನೋಡಲ್ಲ ನೋಡವಳ ಆಲೇನಿ ಇಲ್ಲೇ ಸೇರ್ಕೊಂಬಕ್ ನೋಡ್ತಾಳೆ, ಹೋಗೇ ಇಲ್ಲ. ಹ್ಞೂ ಮದುವೆ ಆದಾಗಿಂದ ಎಂದು ಕಾಪ್ರ ಮಾಡ್ಯಾಳಪ್ಪ ಅಲ್ಲಿ, ಯಾವತ್ತೂ ಹೋಗಿ ಕಾಪ್ರ ಮಾಡಿಲ್ಲ, ಬರೀ ಇಲ್ಲಿ ಸೇರ್ಕೊಂಡಿರೋದೆ, ಬರೀ ಇಲ್ಲಿ ಸೇರ್ಕೊಂಡಿರೋದೆ ಅವಳು. ಹಾಂ ಅಂತಂದ್ರಾಗ ಅವಳು ಇನ್ನೆಲ್ಲೇ ನೋಡ್ಕೊಂತಾಳೆ ನಿಮ್ಮನ್ನು ನೋಡ್ಕೊಂಬಲ್ಲ ಅವಳು, ನೋಡ್ಕೊಂಬ ಅಂತಾಳಲ್ಲ ಅವಳು, ಯಾಕೆ ಮಾಡ್ಸಕ್ಕೆ ಹೋಗ್ತೀರಾ? ಹ್ಞೂ ನಿಮ್ಗೆ ಕೇಳ್ರಿ. ನೀನು ನಾ ಮಾತಾಡ್ಸಿರೆ ನಿನ್ಗೊಂದು ಬೆಲೆ ಮೀನಾ, ನೀನು ಮಾತಾಡ್ಸ್ಕೊಂಡು ಚೆನ್ನಾಗಿರ್ಬೇಕು. ಈಗ ಒಂದು ಬರುತ್ತೆ ಹೋಗುತ್ತೆ, ನಾವೊಂದು ಮಾತಾಡ್ತೀವಿ ನೀವೊಂದು ಮಾತಾಡ್ತೀರಾ, ಸಿಟ್ಟನ್ನ ಏನಾನ ಒಂದು ಆಗುತ್ತೆ. ಅದೆಲ್ಲ ಮನಸ್ಸನ್ನ ಇಕ್ಕೊಂಬಕ್ಕೆ ಹೋಗ್ಬೇಡ ನೀನು. ನಾ ಚೆನ್ನಾಗಿದ್ರೆ ಮಾತ್ರ, ಇಲ್ಲ ನಿನ್ನ ಗಂಡನ ಮರ್ಯಾದೆ ಕೊಡಲ್ಲ, ಯಾರು ಕೊಡಲ್ಲ ಬಿಡು, ನಾನು ಬಿಟ್ಟು ಎಲ್ಗೂ ಹೋಗಲ್ಲ ಅಮ್ಮಂಗಾಗುತ್ತೆ. ಅದಕ್ಕೇನೆ ಅವನಿಗೂ ನೀನು ಹೇಳ್ದಂಗೆ ಕೇಳಬೇಕು. ಹಾಂ ನೀನು ಹೇಳ್ದಂಗೆ ಕೇಳಂಗೆ ಇಕ್ಕೋಬೇಕು ಅವನು. ಯಾಕಂದರೆ ನೀನು ಅವ್ನು ಇವತ್ತು ಮದುವೆ ಆಗಿದ್ದೀ, ಅವನಿಗೆ ಯಾರು ಇವತ್ತು ಏನು ಕೊಡೋರು, ಇವತ್ತು ಅವ್ರ ಮುದ್ದೆ ಇಕ್ತಿರ್ಲಿಲ್ಲ, ಯಾರು ಆಗ್ತಿರ್ಲಿಲ್ಲ, ಇವತ್ತು ನೋಡ್ಕೊಂತಿರ್ಲಿಲ್ಲ ಅವ್ನ ಹೆಂಡ್ತಿ ಇಲ್ಲ ಅಂತೇಳಿ ನೀನು ಆಗಿರೋದಕ್ಕೆ ಇವತ್ತು ಅವ್ನು ಪೂರ್ಣಮ್ ನೆಟ್ಕಾಗಿತ್ತಿಲ್ಲ ಅಂದಿದ್ರೆ ಅವ್ನಿಗೆ ಯಾರು ಮಾಡಿಕ್ಕರು, ಯಾರು ಮಾಡಿಕ್ತಿರ್ಲಿಲ್ಲ. ಹ್ಞೂ ಅದಕ್ಕಾಗಿನ ಇವತ್ತು ಅವನ್ನ ನೀನು ಹೇಳ್ದಂಗೆ ಕೇಳಂಗೆ ಇಕ್ಕೋಬೇಕು. ನೀರಪ್ಪರ ಆಸ್ತಿ ಎಲ್ಲ ಮಾಡ್ಸಕ್ಕೆ ಹೋಗ್ಬೇಡ. ಹ್ಞೂ ನೋಡು ಯಾತ್ಕನಾಗ್ಲೇಳು ನೀನು. ಈಗ ನನ್ನ ಮಗನೇ ಕರ್ಕೊಂಡೋಗಿ ಇಕ್ಕೆ, ನಾ ಬ್ಯಾಡಂಬಲ್ಲ, ನಿನ್ನ ಮಕ್ಳು ಇಲ್ವಾ ಕರ್ಕೊಂಡೋಗಿ ಇಕ್ಕೆ, ನಾ ಬ್ಯಾಡಂಬಲ್ಲ, ಎಲ್ಲ ನನ್ನ ಮಗುಗೆ ಮಾಡು ಬೇಕಾದ್ರೆ ನೀನು.
ಅದೇ ಮತ್ತೆ ನನಗೂ ಹಂಗೆ ಅನ್ಸೋದು, ಯಾರನ್ನ ಸಾಕ್ಯಮ್ಮನ ಅಂತ ಒಂದ್ಸತಿ ಅನ್ಸುತ್ತೆ. ಏನು ಮಾಡ್ತೀಯ, ನಮಗೆ ಇವಾಗ ಮಾತಾಡೋಕ್ಕಾಗಲ್ಲ ಬಿಡೋಕ್ಕಾಗಲ್ಲ ಅಂತ ಸುಮ್ಮನೆ ಇದ್ದೀವಿ. ಬೆಳಗ್ಗೆಯಿಂದ ಸುಮ್ಮನೆ ಬಂದಿದ್ದೀನಿ. ಹ್ಞೂ ಎಷ್ಟು ನಾನು ಮಾಡಲ್ಲ ಅಂತ ಹೇಳಿ ಬಂದಿದ್ದೀನಿ. ಏನೊಂದೆರಡು ಬಟ್ಟೆ ಇದೆ ಒಗ್ದಾಕಿ ಅಂತ ಮನೆ ಕೆಲಸದವ್ರ ಥರ ನೋಡ್ತಾರೆ ನನ್ನಂತೂ ಅವರೆಲ್ಲ.
ಅದಕ್ಕೆ ಮತ್ತೆ ಮಾತಾಡ್ಸ್ಕೊಂಡು ಚೆನ್ನಾಗಿರ್ಬೇಕು ಅಂತ ಹೇಳೋದು. ಅವ್ರಿಗೆಲ್ಲ ನೀನು ಸದ್ರ ಆಗ್ತೀಯಾ, ಮಾತಾಡ್ಸ್ಕೊಂಡು ಚೆನ್ನಾಗಿರೋ ಮಮ್ಮಿನ, ಮಾತಾಡ್ಸ್ಕೊಂಡು ಚೆನ್ನಾಗಿರೋ ಅಂತೇಳಿ ನಾನು ಅದಕ್ಕೆ ಬಡ್ಕೊಂತ ಇದ್ದು. ನೀನು ಹೇಳಿದ್ರೆ ಕೇಳ್ತಿರ್ಲಿಲ್ಲ, ಹಂಗೆ ಆಡ್ತಾಯಿದ್ದೆ. ಯಾರನ್ನ ಹೇಳಿದರೆ ಕೇಳಬೇಕು, ಯಾಕೆ ಹೇಳ್ತಾರೆ ಏನು ಎತ್ತ ಅಂತ ಸ್ವಲ್ಪ ಅರ್ಥ ಮಾಡ್ಕೋಬೇಕು.
ಏನು ಮಾಡೋಣ, ಸಿಟ್ಟು ಅವಾಗ ನೀವೊಂದು ಮಾತಾಡಿದ್ರೆ ನಾವೊಂದು ಮಾತಾಡಿವಿ, ಹಿಂಗೆ ಜಾಸ್ತಿ ಸಿಟ್ಟು ಬಂತು, ಸಿಟ್ಟಿಗೋಸ್ಕರ ಹಿಂಗೆ ಮಾಡಿದೆ, ಇವಾಗ ಗೊತ್ತಾಗ್ತೈತೆ. ಅಯ್ಯೋ ಅವರೆಲ್ಲ ಆಗಲ್ಲ ಕಣಪ್ಪ ಕಷ್ಟ ಸುಖ ಅಂದಾಗ. ಹ್ಞೂ ನಮ್ಮನ್ನ ಯಾರು ನೋಡಲ್ಲ, ಸುಮ್ಮನೆ ಅವರು ಒಟ್ಟಿನಲ್ಲಿ ಅವ್ರು ಮಾತಾಡಿಸ್ಲಿಲ್ಲ ಅಂದ್ರೆ ನಮ್ಮನ್ನ ಒಂಥರ ನೋಡ್ತಾರೆ. ಹ್ಞೂ ನೀವು ಮಾತಾಡಿಸ್ಲಿಲ್ಲ ಅಂದಾಗ ನಮ್ಮನ್ನೇ ಒಂದು ದೃಷ್ಟಿಯಾಗಿ ನೋಡ್ತಾರೆ, ಅಷ್ಟು ಬಿಟ್ಟರೆ ಇನ್ನೇನೂ ಇಲ್ಲ. ನಮ್ತ ಚೆನ್ನಾಗಿ ಇಟ್ಕೊಂಡು ಹೋಗೋ ಮೀನಾ, ಚೆನ್ನಾಗಿರ್ಬೇಕು. ಹ್ಞೂ ವರ್ಷನೂ ಚೆನ್ನಾಗಿರ್ಬೇಕು ನಮ್ಮ ತೆಗೆ. ನಮ್ಮ ತ ಚೆನ್ನಾಗಿದ್ರೆ ಅವನಿಗೂ ಒಂದು ಬೆಲೆ, ಇಲ್ಲಾಂದ್ರೆ ಬಿಡು ಅಯ್ಯೋ ಇವ್ರಿಗಿನ್ಯಾರು ಇದ್ದಾರೆ ನೆಂಟ್ರು ಮಾತಾಡ್ಸಲ್ಲ. ಹ್ಞೂ ಅವ್ರು ಮಾತಾಡ್ಸಲ್ಲ ಅಂತಾರೆ. ಹ್ಞೂ ಅವರು ಅವ್ರ ಅಣ್ಣರಾಗಲಿ ಅವ್ರ ಅತ್ತಿಗೆರಾಗಲಿ ಎಲ್ಲರೂ ಸದ್ರ ತಗೊಂತಾರೆ. ನಿಮ್ಮನ್ನ ಹೆಂಗೆ ನೋಡಾರು ಗೊತ್ತೇ, ನಾ ಮಾತಾಡಿಸ್ತಿಲ್ಲ ಅವಾಗೆಲ್ಲ. ಇವಾಗ ನೋಡು ಹೆಂಗೆ ನೀನು ಸುಮ್ಮನೆ ಬಂದ್ರು ಹೆಂಗೆ ಅಯ್ಯೋ ಬಿಡ ಮತ್ತೆ ಅವ್ರ ಅಮ್ಮರ ಮಂತಕ್ಕೆ ಹೋಗ್ತಾಳೆ, ಅವ್ರ ಅಮ್ಮ ಇರ್ತಾರೆ, ಅವ್ರ ಅಮ್ಮ ಏನಂತಾರೆ ಏನೋ ಅಂತಾರೆ. ಹ್ಞೂ ಚೆನ್ನಾಗಿದ್ರು ಅಂತಾರೆ, ಚೆನ್ನಾಗಿಲ್ದಿದ್ರು ಅಂತಾರೆ. ಹ್ಞೂ ಚೆನ್ನಾಗಿ ಇಟ್ಕೊಂಡು ಹೋಗ್ಬೇಕು ನೀನು ಸುಮ್ಮನೆ. ನನ್ನ ಮಗನೇ ಕರ್ಕೊಂಡೋಗಿ ಸಾಕೆ, ನಾನು ಬೇಡ ಅಂದ್ರೆ ಕೇಳಮ್ಮ, ನನ್ನ ಮಗನ ಬಗ್ಗೆ ನಿನಗೆ ಗೊತ್ತಲ್ಲ. ಹ್ಞೂ ಅವನೇನಿಲ್ಲ, ನೀನು ಹೇಳ್ದಂಗೆ ಕೇಳ್ಕೊಂಡಿರ್ತಾನೆ. ಕ ಸುಮ್ಮನೆ ಕರ್ಕೊಂಡೋಗು ನೋಡ್ಕೆ ಸಾಕೆ, ನಮ್ಮ ಅಣ್ಣ ನಮ್ಮ ಅಣ್ಣನ ಮಗನ ಸಾಕ್ಯಂತೀನಿ ಅಂತ ಏಳು ವರ್ಷನ ಕೇಳ್ಕೊಂಡೋಗಿ ಸುಮ್ಮನೆ ಸಾಕೆ ಮತ್ತೆ ಕಲಿ. ಸರಿ ಆಯ್ತು ಅವಳಿ, ಇನ್ನೊಂದು ಎರಡು ದಿನ ಬಿಟ್ಟು ಅಯ್ಯೋ ಈಗಳಪ್ಪ ಚೆನ್ನಾಗಾಗತ್ತೆ ಕ್ಯಾಲೆ ಅವ್ರ ಅಣ್ಣನ ಮಗನ ಕರ್ಕೊಂಬಂದು ಸಾಕ್ಯಂಡ್ಲು ಅಂತಾರೆ. ಅದಕ್ಕೇನೆ ಒಂದೆರಡು ದಿನ, ಹ್ಞೂ ಇನ್ನೊಂದು ಎರಡು ದಿನ ಬಿಟ್ಟು ಚೆನ್ನಾಗಾದ್ಮೇಲೆ ಕರ್ಕೊಂಡು ಹೋಗಿ ನಾನೆಲ್ಲ ಇನ್ನೊಂದು ಎರಡು ದಿನ ಸುಮ್ಕಿರು. ಹ್ಞೂ ಒಂದು ವಾರ ಹದಿನೈದು ದಿವಸ ನಮ್ಮ ಅಯ್ಯಪ್ಪನ ಕೇಳಿ ವರ್ಷನ ಕರ್ಕೊಂಡು ಹೋಗ್ತೀವಿ ಸುಮ್ಕಿರು. ಹ್ಞೂ ಕರ್ಕೊಂಡೋಗಿ ಸಾಕ್ಯಂತೀನಿ, ಕರ್ಕೊಂಡೋಗಿ ಸಾಕ್ಯಂಡ್ರಿ ಈಗಳಪ್ಪ ಮನೆ ಮಗ ಅಂತೇಳಿ ಆಸ್ತಿ ಎಲ್ಲನೂ ಇವನಿಗೆ ಮಾಡ್ತಾರೆ. ಅದಕ್ಕಾಗಿನ ಹ್ಞೂ ಏನು ಅವಳಿಗೆ ಮಾಡ್ದಿಲ್ದಂತ ಸಾಕಿ ಮಾಡಿರೋದು. ಹ್ಞೂ ಅವಳಿಗೆ ಏನೆಲ್ಲ ಋತು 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 ಅಂತಾರೆ. ಅದೇ ಮತ್ತೆ ಹ್ಞೂ ಅವಳೇನು ಬಿಡಪ್ಪ ನೋಡ್ಕೊಂತಾಳೆ ಅಂಬಕ್ಕ, ಅವಳು ಬೇರೆ ಊರಿಗೆ ಹೋಗಿರೋಳು, ಅವಳು ಏನು ಬರಲಿಲ್ಲ, ನಿಮ್ಮನ್ನು ನೋಡಲಿಲ್ಲ ಆಗಲಿಲ್ಲ. ಹ್ಞೂ ನೀವು ಅವಳಿಗೆ ಏನು ಅವಳ್ದೇನು ಲೆಕ್ಕ ಇಕ್ಕೆ ಮಕ್ಕೋಬೇಡ್ರಿ. ನೀವು ಬೇಕಾದ್ರೆ ಕರ್ಕೊಂಡೋಗಿ ನಮ್ಮ ಹುಡುಗನೇ ಸಾಕ್ಯಾಳ್ರಿ, ನಾವು ಬ್ಯಾಡ ಅಂಬಲ್ಲ, ಕರ್ಕೊಂಡೇ ಬರೋದು ಬೇಡ, ನಮ್ಮನ್ನು ನೋಡಕ್ಕೆ ಬರೋದೇ ಬೇಡ, ನಾವೇ ಅವ್ನು ನೋಡಕ್ಕೆ ಬರ್ತಿತ್ತೀರ ಅಷ್ಟೇ. ಹ್ಞೂ ಸುಮ್ಮನೆ ಅಲ್ಲಿರೋದು ಕಲೀರಿ. ಮೀನಾ ನಾವು ಕಾಳು ಹಾಕಿದ್ವಿ ಅಮ್ಮ, ಬಲಿ ಬೀಳಲಿಲ್ಲ. ಹ್ಞೂ ಈಗ ಅವಳಾಗಿ ಅವಳು ಬಂದು ಬಿದ್ದವಳೆ. ಹ್ಞೂ ಏನು ಮಾಡೋಣ ನಾವು ಅದಕ್ಕೆ ಅವಳಾಗಿ ಅವಳು ಬಂದ್ಲು ಅಂತೇಳಿ ನಾವು ಅದಕ್ಕೆ ನಮ್ಮ ಮಗನೇ ಸಾ ಕರ್ಕೊಂಡು ಸಾಕ್ಯಾಳಮ್ಮ ಅಂತ ಹೇಳ್ತಾ ಇದ್ದೀವಿ. ಹ್ಞೂ ಮೀನಾ ನಾವು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು. ಇಲ್ಲಿ ಬಂತ ಹೋಗ್ತಾ ಇದ್ರೇನೆ ಎಲ್ಲರೂ ಒಂದು ಬೆಲೆ ಗೌರವ ಕೊಡೋದಿಲ್ಲ ಅಂದ್ರೆ ಇವಳನ್ನ ಬೇರೆ ಬೇರೆ ದೃಷ್ಟಿಯಾಗಿ ನೋಡ್ತಾರಲ್ಲಿ. ಹಾಂ ಮನೆ ಕೆಲಸದವಳು ಒಂಬತ್ತರ ಕೀಳಂಗೆ ನೋಡ್ತಾರೆ. ನೋಡ್ತಾ ಇರ್ರಿ, ನೀನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.